ವಿಜಯಪುರ ರಸ್ತೆಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ 1 ಗಂಟೆಯವರೆಗೆ ವಿದ್ಯಾರ್ಥಿಗಳಿಂದ ರಸ್ತಾರೋಕ್. ವಿಜಯಪುರ ರಸ್ತೆಯ ರಾಷ್ಟ್ರೀಯ ಹೆದ್ದಾರಿ ರಸ್ತೆಯ ಮೇಲೆ ವಿದ್ಯಾರ್ಥಿಗಳಿಂದ ರಸ್ತಾರೋಕ್ ಮಾಡಿ pratibhatane ನಡೆಸಿದರು. ಸುಮಾರು 1 ಗಂಟೆಗಳ ಕಾಲ ರಸ್ತೆಗಳ ಮೇಲೆ ಬಸ್ಸುಗಳು ಹಾಗೂ ಸಾರ್ವಜನಿಕರ ಖಾಸಗಿ ವಾಹನಗಳು ನಿಂತಿದ್ದರಿಂದ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಉಂಟಾಯಿತು. ತಾಲೂಕಿನಾದ್ಯಂತ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣ ಪಡೆಯಲು ಪಟ್ಟಣಕ್ಕೆ ನಿತ್ಯ ಹೋಗಿ ಬರುವುದು ಸಹಜ. ಆದರೆ ಸರಿಯಾದ ಸಮಯಕ್ಕೆ ಬಸ್ಸು ಸಂಚರಿಸುತ್ತಿಲ್ಲ ಮತ್ತು ಇಂಡಿಯಿಂದ ವಿಜಯಪುರಕ್ಕೆ, ವಿಜಯಪುರದಿಂದ ಇಂಡಿಗೆ ಬರುವ ಬಸ್ಸುಗಳು ಆದರ್ಶ ವಿದ್ಯಾಲಯದಲ್ಲಿ ನಿಲ್ಲುವುದಿಲ್ಲ. ಇದರಿಂದ ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜಿಗೆ ಹೋಗಿ ಬರಲು ಬಹಳಷ್ಟು ತೊಂದರೆಯಾಗುತ್ತದೆ. ಆ ಆಗುವ ತೊಂದರೆ ಆ ದೇವರಿಗೆ ಗೊತ್ತು ಎಂದು ವಿದ್ಯಾರ್ಥಿಗಳು ಹೇಳುತ್ತಿದ್ದಾರೆ. ಕೆಎಸ್ಆರ್ಟಿಸಿಯ ವ್ಯವಸ್ಥಾಪಕರು ಅತಿ ಶೀಘ್ರದಲ್ಲಿ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಬಸ್ಸು ನಿಲ್ಲಿಸುವಂತೆ ಒತ್ತಾಯಿಸಿದರು. ಒಂದು ವೇಳೆ ಮುಂದಿನ ದಿನಗಳಲ್ಲಿ ಬಸ್ಸು ಈ ಆದರ್ಶ ವಿದ್ಯಾಲಯದಲ್ಲಿ ನಿಲ್ಲಿಸದಿದ್ದರೆ ರಾಷ್ಟ್ರೀಯ ಹೆದ್ದಾರಿಯನ್ನು ಸಂಪೂರ್ಣವಾಗಿ ಬಂದ್ ಮಾಡಿ pratibhatane ಮಾಡಬೇಕಾಗುತ್ತದೆ ಎಂದು ಎಲ್ಲ ವಿದ್ಯಾರ್ಥಿಗಳು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ರಸ್ತೆಯಲ್ಲಿ ನಿಂತು ಗಂಟೆಗಟ್ಟಲೆ ಬಸ್ಸಿನ ದಾರಿ ಕಾಯುವ ಪರಿಸ್ಥಿತಿ ಉಂಟಾಗಿದೆ. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಎಷ್ಟು ತೊಂದರೆಯಾಗುತ್ತದೆ ಎಂಬುದನ್ನು ಅನುಭವಿಸಿದವರಿಗೆ ಮಾತ್ರ ಗೊತ್ತಾಗುತ್ತದೆ. ಆದ್ದರಿಂದ ಸರಿಯಾದ ಸಮಯಕ್ಕೆ ಬಸ್ ನಿಲ್ಲಿಸುವಂತೆ ವ್ಯವಸ್ಥಾಪಕರು ಈ ವಿಷಯದ ಕಡೆಗೆ ಆದಷ್ಟು ಬೇಗನೆ ತಮ್ಮ ಗಮನ ಹರಿಸಿ ಆದರ್ಶ ವಿದ್ಯಾಲಯದಲ್ಲಿ ಬಸ್ ನಿಲ್ಲಿಸುವಂತೆ ವ್ಯವಸ್ಥೆ ಮಾಡಿಕೊಡಬೇಕೆಂದು ಸಮಸ್ತ ವಿದ್ಯಾರ್ಥಿಗಳು ವ್ಯವಸ್ಥಾಪಕರಿಗೆ ಒತ್ತಾಯಿಸಿದರು. ಹಾಗಾದರೆ ವಿದ್ಯಾರ್ಥಿಗಳು ಹೇಗೆ ಪ್ರತಿಭಟಿಸಿದರು, ಅದಕ್ಕೆ ಯಾವ ರೀತಿಯಾಗಿ ಸ್ಪಂದನೆ ದೊರೆಯಿತು ಎನ್ನುವುದನ್ನು ವೀಕ್ಷಕರೇ ಕೇಳೋಣ ಬನ್ನಿ.
ಎಲ್ಲ ಕಡೆ ನೀವು ಗೂಗಲಲ್ಲಿ ಬರ್ತದೆ, ಆಯ್ತಾ? ನಿಮಗೆ ನಂಬರ್ ಕೊಡ್ಬೇಕಂತ ಏನಿಲ್ಲ ನಾನು.
ಏ, ನೀವು ಮಾತಾಡ್ಬೇಡ್ರಿ ಯಾರು.
ಅಲ್ಲ, ನೀವು ಯಾರಾದ್ರೂ ಯಾವತ್ತಾದ್ರೂ ನಮ್ಮ ಬಸ್ ಸ್ಟಾಪ್ ಮಾಡ್ತಾ ಇಲ್ಲ ಅಂತ ಒಬ್ಬರಾರು ನಾನು ಫೋನ್ ಮಾಡಿರಾ? ಆಯ್ತು, ಹೋಗ್ಲಿ, ನಮ್ಗೊಂದು ಫೋನ್ ಫೋನ್ ಮಾಡಿಲ್ಲ. ನೀವು ನಂತರ ಮಾತಾಡ್ರಿ.
ಸರ್, ಅರ್ಧ ತಾಸು ಮೇಲೆ ಆಗೈತ್ರಿ, ಇನ್ನ ಈಗ ಬಂದ್ರ ಪೊಲೀಸರು.
ಮತ್ತೆ ಕಾಲು ಎಲ್ಲಗತ್ತ ಹುಡುಗರು. ಏ ಕುಂದ್ರಿ, ಯಾಕೆ ಹೇಳ್ತೀರಿ? ಕುಂದ್ರಿ. ಈಗಿನ ಈ ಕಿಚ್ಚು ಹೇಳಾಕತ್ತದ.
ಏ ನಾಗೇಶ.
ಈಗ ಚಲ್ ಸೈಡ್ ಕೂತು ಚಲೋ ಆಗ್ತದ.
ಏ ಹುಡುಗ.
ನಾಗೇಶ. ಏ ಜೆಂಡ, ಏ ಜೆಂಡ ಸ್ವಲ್ಪ ತಗೋ.
ಎಲ್ಲ ಬಸ್ಸನ್ನು ಸ್ಟಾಪ್ ಆಯ್ತಾ?
ಹೇಳತ್ತೇವಣ, ಹೇಳಿದ್ರು ನಾವು.
ಮತ್ತೇನ್ ಬೇಕು? ಆಯ್ತಾ? ಇದಕ್ಕೆಲ್ಲ ಸಂಪೂರ್ಣವಾಗಿ ನಾನೇ ಜವಾಬ್ದಾರ, ನಾನೇ ಡಿಪೋ ಮ್ಯಾನೇಜರ್ ಜವಾಬ್ದಾರ. ಮತ್ತೇನ್ ಬೇಕು ಹೇಳ್ರಿ? ಅಲ್ಲ, ಮತ್ತೇನ್ ಬೇಕು? ಯಾರಾದ್ರೂ.